ಕೆಆರ್ಪುರದಲ್ಲಿ ಸರ್ಕಾರ ದೀನದಲಿತರಿಗೆ ಬಡವರಿಗೆ ನೀಡಿರುವ ಜಮೀನು ಅಥವಾ ನಿವೇಶನವನ್ನ ಮರಳಿ ಪಡೆಯಲು ಸಾಧ್ಯವಿಲ್ಲ, ಅದು ಬಡವರ ಸ್ವತ್ತು ಎಂದು ಜೈಭೀಮ ಕರ್ನಾಟಕ ಸಂಘದ ರಾಜ್ಯಾಧ್ಯಕ್ಷ ವೈಟ್ ಫೀಲ್ಡ್ ಎಂ ಅಣ್ಣಯ್ಯ ಹೇಳಿದ್ದಾರೆ. ಮಹದೇವಪುರ ಕ್ಷೇತ್ರದ ಬೆಂಗಳೂರು ಪೂರ್ವ ಕೆಆರ್ಪುರ ಹೋಬಳಿಯ ಹಗದೂರು ಗ್ರಾಮದ ಸರ್ವೆ ನಂಬರ್ 11ರಲ್ಲಿ 30 ಇಂಟು 40 ವಿಸ್ತೀರ್ಣದ ನಿವೇಶನದ ಕಟ್ಟಡ ನಿರ್ಮಾಣಕ್ಕೆ ಅಡ್ಡಪಡಿಸ್ತಾ ಇರುವ ಸರ್ಕಾರ ಹಾಗೂ ಮುರುಗೇಶ್ ಎಂಬುವರು ವಿರುದ್ಧ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಸರ್ಕಾರದಿಂದ 94C ಅಡಿಯಲ್ಲಿ 2004 ಮತ್ತು 5ರಲ್ಲಿ ಬಡ ದಲಿತರಾದ ಸಿ ರಮೇಶ್ ಲೇಟ್ ಚಿಕ್ಕವೀರಪ್ಪ ಅವರಿಗೆ ತಾಲೂಕು ತಹಶೀಲ್ದಾರ್ರಿಂದ ಮಂಜೂರು ಮಾಡಲಾಗಿದ್ದು, 2018ರಲ್ಲಿ ಹಕ್ಕುಪತ್ರ ಸಹ ಪಡೆದುಕೊಂಡಿದ್ದಾರೆ. ಬಿಬಿಎಂಪಿ ಖಾತೆ ಕಂದಾಯ ಸಹ ಕಟ್ಟಿದ್ದ ಎಲ್ಲ ದಾಖಲೆಗಳನ್ನ ಸಹ ಹೊಂದಿದ್ದಾರೆ. ವೈಟ್ಫೀಲ್ಡ್ ಮುರುಗೇಶ ಎಂಬ ದಲಿತ ಹೋರಾಟಗಾರನಿಂದಲೇ ಮತ್ತೊಬ್ಬ ದಲಿತನಿಗೆ ತೊಂದರೆ ನೀಡುವ ಕೃತ್ಯ ಇಲ್ಲಿ ನಿರ್ಮಾಣವಾಗಿದೆ. ಇಂತಹ ಯಾವುದೇ ಗೊಡ್ಡು ಬೆದರಿಕೆಗೆ ಅಂಜುವುದಿಲ್ಲ, ಕಾನೂನು ಹೋರಾಟದ ಮೂಲಕವೇ ನಾವು ಸಹ ಉತ್ತರ ಕೊಡುತ್ತೇವೆ ಎಂದು ಹೇಳಿದ್ದಾರೆ. Bureau report Mubarak, NKS TV4, Bengaluru.
2005ರಲ್ಲಿ ಸಿ ರಮೇಶ್ ಅನ್ನೋರಿಗೆ ಸರ್ಕಾರದಿಂದ ಒಂದು ತಾತ್ಕಾಲಿಕ ಆದೇಶ ಆಗಿರ್ತದೆ, ಒಂದು ಸೈಟ್ ಅಲರ್ಟ್ ಆಗಿರ್ತದೆ ಅವ್ರಿಗೆ. ಅವರು ಮೂಲತಃ ಅವರು ಗ್ರಾಮ ಸಹಾಯಕರಾಗಿ ತಾತ ಮತ್ತು ಮುತ್ತಾತ, ಅವರಪ್ಪ ಮತ್ತು ಸಿ ರಮೇಶು ಮತ್ತು ಅವ್ರ ಮಗ ಇವಾಗ ಎಲ್ಲರೂ ತಾಲೂಕು ಆಫೀಸಲ್ಲಿ ಗ್ರಾಮ ಸಹಾಯಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಗ್ರಾಮ ಸಹಾಯಕರಾಗಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಹೆಚ್ಚಿನ ಸಂಬಳ ಸಿಗೋದಿಲ್ಲ. ಅದರಲ್ಲಿ ಏನಾಗಿದೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ನಾವು ಬೆಂಗಳೂರು ಪೂರ್ವ ತಾಲೂಕು ತಹಶೀಲ್ದಾರ್ ಅವರು ಇವರಿಗೆ 30-40 ಸೈಟ್ ಒಂದು ಅಲರ್ಟ್ ಮಾಡಿರ್ತಾರೆ. ಅಲರ್ಟ್ ಮಾಡಿರೋದ್ರಿಂದ ಅವ್ರೇನು ಮಾಡಿದ್ದಾರೆ, ಒಬ್ಬನೇ ಮಗ ಇರೋದ್ರಿಂದ ಮನೆ ಕಟ್ತಾ ಇದ್ದಾರೆ, ಇವಾಗ ಮನೆ ಕಟ್ತಾ ಇದ್ದಾರೆ. ಅದರಿಂದ ಇವಾಗ ಒಬ್ಬ ದಲಿತ ಸಂಘಟನೆ ಹೆಸರು ಇಳ್ಕೊಂಡು ವೈಟ್ ಫೀಲ್ಡ್ ಮುರುಗೇಶ್ ಅಂತ ಹೇಳ್ಬಿಟ್ಟು ಬಂದು ದಲಿತರು ಕಟ್ತಾರೋ ಮನೇನ ನಿಲ್ಸೋದು, DCಗಳಿಗೆ ಹೋಗಿ ಬೆದರಿಕೆಗಳು ಹಾಕೋದು, ತಹಶೀಲ್ದಾರ್ಗೆ ಹೋಗಿ ಬೆದರಿಕೆ ಹಾಕೋದು, RIVAಗೆ ಹೋಗಿ ಬೆದರಿಕೆ ಹಾಕೋದು. ದಲಿತ ಸಂಘಟನೆಗಳು ದಲಿತನ ವಿರೋಧಿ ಮಾಡಿ ಅಂತ ಎಲ್ಲಾದ್ರೂ ಸಂವಿಧಾನದಲ್ಲಿ ಐತಾ? ಇವರು ಮುರುಗೇಶ್ ಅನ್ನೋರು ಇಲ್ಲಿ ಬರೋದು, ಕೆಲಸ ನಿಲ್ಸು ಅನ್ನೋದು. ಅವರು ಕೂಲಿನೋ ನಾಲಿನೋ ಮಾಡಿ 10 ರೂಪಾಯಿ ಕೂಡಿಕೊಂಡು ಇಲ್ಲಿ ದಲಿತರು ಒಂದು ಭೂಮಿನ ಮಾಡ್ತಾ ಇದ್ದಾರೆ. ಇಲ್ಲಿ ಬಣ ಏನು ದಲಿತರು ಒಂದು ಭೂಮಿಯಲ್ಲಿ ಒಂದು ಚಿಕ್ಕದ ಮನೆ ಕಟ್ಕೊಂತ ಇದ್ದಾರೆ. ಇವ್ರ ಹೆಸರು ರಮೇಶ್ ಅಣ್ಣ ಅಂತ ಹೇಳ್ಬಿಟ್ಟು. ಇವರೇ ಪಾಪ ಗ್ರಾಮ ಸಹಾಯಕರಾಗಿದ್ರು. ಈ ಗ್ರಾಮ ಸಹಾಯಕರು ಇವರು ಹಗ್ದೂರು ವಾರ್ಡ್ಗೆ ಗ್ರಾಮ ಸಹಾಯಕರು. ಏನೋ ಮಾಡಿ ಒಂದ್ ಸೈಟು ಅಲರ್ಟ್ ಆಗಿದೆ, ಎಲ್ಲಾ ಪೇಪರ್ ಇದೆ, ಹೈಕೋರ್ಟ್ ಸ್ಟೇ ಇದೆ. ಆದ್ರೇನು ಇವರು ಹೋಗೋದು ಮುರುಗೇಶು ತಾಲೂಕ್ ಆಫೀಸಲ್ಲಿ ತಹಶೀಲ್ದಾರ್ಗೆ ಅರ್ಜಿಗಳು ಕೊಡೋದು, RIVAಗಳಿಗೆ ಫೋನ್ ಮಾಡಿ ಕರೆಯೋದು. ಏನು ಸ್ವಾಮಿ ನಿಮಗೆ ಅಧಿಕಾರಿಗಳೇ, ನೀವು ಅವನಿಗೆ ಮಾತಿಗೆ ಹೂಗೊಟ್ಕೊಂಡು ಬಂದು ಬಂದು ಕೆಲಸ ನಿಲ್ಸಿದ್ರೆ ಏನು ಅರ್ಥ? ಏನು ಶಾಮೀಲಾಗಿದ್ದೀರಾ ನೀವು? ದಲಿತ್ ಹಂಗಾದ್ರೆ ಬದುಕಬಾರ್ದ ಇಲ್ಲಿ? ಮುರುಗೇಶ್ ಏನು ದಲಿತ್ನಲ್ವಾ? ಮುರುಗೇಶ್ ನೀರೋ ಮನೆ ಯಾವುದು? ಅದನ್ನು ಸರ್ಕಾರಿ ಜಾಗನೇ, ಅದನ್ನು 94C ಅಲ್ಲೇ ಕೊಟ್ಟಿರೋದು. ಮುರುಗೇಶ್ ಅವರೇ, ನೀವು ಅರ್ಥ ಮಾಡ್ಕೊಬೇಕು. ಒಂದು ದಲಿತನ್ನ ದಲಿತ ವಿರೋಧಿ ಆಗ್ಬೇಡ.
ಈ ಬಡವ್ರಿಗೆ ಅನ್ಯಾಯ ಆಗಕ್ ಬಿಡೋದಿಲ್ಲ ನಾವು. ದಲಿತರ ಭೂಮಿ ಆಗ್ಲಿ ಸರ್ಕಾರಿ ಭೂಮಿ ಆಗ್ಲಿ ಒಂದ್ ಇಂಚು ಬಿಡೋದಿಲ್ಲ ನಾವು. ನೀನೇನಾದ್ರೂ ಅವ್ರದ್ದು ಅಕ್ರಮವಾಗಿದ್ರೆ ಬಾ, ನಾವೇ ಕೆಲಸ ನಿಲ್ಲಿಸ್ತೀರಿ. ನೀನ್ ಅದನ್ನ ಬಿಟ್ಬಿಟ್ಟು ನೀನು ನಾನು ವೈಟ್ ಫೀಲ್ಡ್ ಮುರುಗೇಶ್ ಅಂತ ಹೇಳ್ಕೊಂಡು ತಹಶೀಲ್ದಾರ್ನಾಗ್ಲಿ ಇಲ್ಲಾಂದ್ರೆ RIಗಳನ್ನಾಗ್ಲಿ ಕರ್ಕೊಂಬಂದು ಇಲ್ಲಿ ಗಲಾಟೆ ಮಾಡೋದು, ಏನನ್ಕೋ ಬೇಡಿಕೆಗಳಿಕ್ಕೋದು, ಭಯ ಪಡಿಸೋದು ಅವೆಲ್ಲ ಮಾಡೋಕ್ ಹೋಗ್ಬಾರ್ದು. ಇದು ದಲಿತನ ಭೂಮಿ, ದಲಿತನಿಗೆ ಸಿಗ್ಬೇಕು. ಯಾವುದೇ ಕಾರಣಕ್ಕೂ ಯಾವ ಅಧಿಕಾರಿ ಆದ್ರೇನು ಈ ದಲಿತನ ಭೂಮಿನ ಮುಟ್ಟಿದ್ರೆ ದಲಿತ ಸಂಘಟನೆಗಳು ತಕ್ಕ ಪಾಠ ಕಲಿಸ್ತದೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಮ ಮುಖಾಂತರ ತಿಳ್ಸಕ್ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭೀಮ್. ದಲಿತರ ಭೂಮಿ ಕಬಳಿಸುತ್ತಿರುವ ದಲಿತನಿಗೆ ಹಿಂಗೆ ಇಟ್ಕೊಳ್ರಿ ಎಲ್ಲ.
ಅಣ್ಣ ಕೈಗ್ಲೆತ್ರಿ ಹಿಂಗ ಅದ್ ಬಿಡೋಣ, ಇದು ಬಿಟ್ಬಿಡಿದು ಕೈಗ್ಲೆತ್ರಿ. ನಾವು ಒಳಕ್ ಬಾ, ಬತ್ತಲ್ಲ ನೀನು ಒಳಕ್ ಬಾ, ಕಟ್ಟಾತೈತಿ ನೀನು. ಅಣ್ಣ ಧಿಕ್ಕಾರಕ್ಕೆ ಹೋಗ್ದಲ್ಲ ಅವಾಗ.
ಕೈ ಇಟ್ಕೋ ಗುರು.
ಫೋಟೋ ಫಸ್ಟ್ ಫೋಟೋ ಪೇಪರ್ ಫೋಟೋ ತಕ.
ಬಾಳ ನೀನು ಫೋಟೋ.
ಅಣ್ಣ ಹಿಂಗಂತ ನಿಂತ್ಕೊಂತೀರಾ?
ಸ್ವಲ್ಪ ಹಿಂದೆ ಹೋಗೋಣ.
ಅಣ್ಣ ಮೇಲೆ ಕಷ್ಟ ಇದೆ.
ಒಂದು ಹಿಂಗ್ ಇಟ್ಕೊಂತೀನಿ.
ಪೇಪರ್ ಈ ಖಾತಾ ನೋಡ್ರಿ, BBMP ಖಾತಾನೂ ಐತೆ.
ಹಿಡ್ಕೊಂಡ್ರ ಹಂಗ ಹಿಡ್ಕೊಂಡ್ರ.
ಅಣ್ಣ ಇವ್ರಿಗೂ 94 CC ಮೂಲಕ ಬಂದಿರೋದು ಇವ್ರಿಗೂ.
94 CID ಬಂದಿರೋದು.
ಬಿಡಮ್ಮ ಲೋಕ ಹಿಡ್ಕೊಳ ಕರಿ, ಅವ್ರು ಯಾರು ಬರ್ತಾರ ಇಲ್ಲ?
ಅಣ್ಣ ಬರ್ತಾರೆ ಬರ್ತಾರೆ.
ಇದು ಬೇಡ, ಎಲ್ಲಿಂದ ಇಲ್ಲಿಗೆ?
ಅದು ಕದಿಯುತ್ತಿರುವ ದಲಿತರ ಭೂಮಿಯನ್ನು ಕದಿಯುತ್ತಿರುವ ದಲಿತನಿಗೆ ಜೈ ಭೀಮ್ ಕರ್ನಾಟಕ. ಭೂಕಳ್ಳರ ಬೂಟು ನೆಕ್ಕುವ ಅಧಿಕಾರಿಗಳಿಗೆ, ದಲಿತನ ಭೂಮಿಗೆ ನ್ಯಾಯ ಕೊಡದ ಅಧಿಕಾರಿಗಳಿಗೆ, ದಲಿತನ ಭೂಮಿ ರಕ್ತವನ್ನೇ ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ,
ರಕ್ತವನ್ನೇ ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ,
ರಕ್ತವನ್ನೇ ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ.
ಏನೇ ಬರಲಿ
ಒಗ್ಗಟ್ಟಿರಲಿ.
ದಲಿತನ ಭೂಮಿ ಅಂತೀನಿ, ಬಿಡುವುದಿಲ್ಲ, ಬಿಡುವುದಿಲ್ಲ.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ದಲಿತರ ಭೂಮಿಗೆ ದಲಿತನೇ ವಿರೋಧಿ ಆಗಿರುವುದರಿಂದ
ಧಿಕ್ಕಾರ ಧಿಕ್ಕಾರ.
ದಲಿತರ ಭೂಮಿ.
ಬರ್ರಿ ಆರಾಮ ನಡ್ಕೊಂಬರ್ರಿ, ಹಂಗೆ ಬರ್ರಿ ನಡ್ಕೊಂಬನ್ನಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ದಲಿತರ ವಿರೋಧಿ ದಲಿತನಿಗೆ.